ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮುದಾಯದ ಜನರ ಕುಂದುಕೊರತೆಗಳ ಸಭೆ ಆಯೋಜನೆ. ಹೌದು ವೀಕ್ಷಕರೇ, ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮುದಾಯದ ಜನರ ಕುಂದುಕೊರತೆಗಳ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳಾದ ಜಗದೀಶ್ HS DYSP, Mallikarjun M Dappin CPI, Pradeep Bise CPI, Somesh Gejji PSI ಸೇರಿದಂತೆ ಈ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮುದಾಯದ ಜನರ ಹಿರಿಯ ಮುಖಂಡರು ಭಾಗವಹಿಸಿದ್ದರು. ಅವರು ತಮ್ಮ ಕೆಲವೊಂದು ವಿಚಾರಧಾರೆಗಳನ್ನು ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಮಾಡಿದರು. ಅವರ ವಿಚಾರಗಳಿಗೆ ಅಧಿಕಾರಿಗಳು ಸ್ಪಂದಿಸುತ್ತಾ ಆದಷ್ಟು ಬೇಗನೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಸಹ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮುದಾಯದ ಜನರ ಕುಂದುಕೊರತೆಗಳ ಈ ಒಂದು ಸಭೆಯು ಯಶಸ್ವಿಯಾಗಿ ನೆರವೇರಿತು. ಹಾಗಾದರೆ ವೀಕ್ಷಕರೇ, ಸಭೆ ಹೇಗೆ ನಡೆಯಿತು? ನಾವು ನೀವು ಜೊತೆಯಾಗಿ ಒಂದು ಸುತ್ತು ನೋಡಿಕೊಂಡು ಬರೋಣವೇ? ಬನ್ನಿ ಹಾಗಾದರೆ ನಮ್ಮೊಂದಿಗೆ.
ನೀವೇನ್ ಮಾಡ್ದಂಗಾಯ್ತು? ಏನ್ ಮಾಡ್ತೀರಿ ನೀವು? ಏನು ಮಾಡಕ್ಕಾಗಲ್ಲ. ಅದಕ್ಕೇನೆ ದಲಿತ ಹೋರಾಟಗಾರರನ್ನ ಅರ್ಥ ಮಾಡ್ಕೊಡ್ರಿ. ರೌಡಿ ಶೀಟರ್ಗಳನ್ನ ಮಾಡ್ತಾ 200-300 ಮಂದಿ ಇದ್ದವ್ರು ನೀವು, ನಂಬರ್ 1 ಇದ್ದಂಥವ್ರು ನೀವು. ನೀವೇನಾಗ್ತೀರಿ? ಗ್ರಾಮ ಪಂಚಾಯತ್ ಸದಸ್ಯರಾಗಲ್ಲ. ಯಾಕೆ ಕಾರಣ? ಕಲಾಮಗಳನ್ನು ಓದಿ ಇವತ್ತು ರೌಡಿ ಶೀಟರ್ ಯಾರಿಲ್ಲ. PM ನಿಂದು ಕೂಡ ಮಾಡಕ್ಕಾಗಲ್ಲ. ರಾಜಕೀಯ ಪ್ರೆಷರ್ ಇದೆ ನಿಮಗ, ಒಪ್ಕೋತೀನಿ ಸರ್. ರಾಜಕೀಯ ಪ್ರೆಷರ್ ಇದೆ. ಕೂಲಂಕುಷವಾಗಿ ನೀವು ತನಿಖೆ ಮಾಡಿ ನಿಜವಾದಂತಹ ಬಹುಜನ ಹೋರಾಟಗಾರರು ಯಾರು, ಡೊಂಕಿ ಹೋರಾಟಗಾರರು ಯಾರು, ಅವರ ಮೇಲೆ ಮಾಡಿ. ನಿಜವಾದಂಥ ಹೋರಾಟಗಾರರ ಮೇಲೆ ಯಾವತ್ತೂ ನೀವು ಮಾಡಕ್ ಹೋಗ್ಬೇಡಿ. ಇನ್ನೇನು ಸಾಹೇಬ್ರು, ಸಿಂದಗಿ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಲ್ಲ ಸರ್ ಅವರು. ದಲಿತ ಕುಂದುಕೊರತೆಗಳು ಏನು ಹೇಳಮ್ಮ ಅವರಿಗೆ? ನಾವು ಹೇಳಿದ್ದೀನಿ ಮೊನ್ನೆ SP ಸಾಹೇಬ್ರಲ್ಲಿ ಸರ್, ನಾನು ಹೇಳಿದ್ದೀನಲ್ಲ, ಯಾವ ಸಬ್ ಇನ್ಸ್ಪೆಕ್ಟರ್ ನಾವು ದಲಿತ ನಾಯಕರು ಕಾಲ್ ಮಾಡಿದ್ರೆ.
ಬಾಬು ಗುಂಡಿ ಕೇಳಿದಾರ, ಒಂದು ಐದಾರು ಮಂದಿ ಕರೆಸಿ ಹಿಂಗ ಇಂಥ ಹಳ್ಳಿದಿಂದ ಹಿಂಗೆ ಅಟ್ರಾಸಿಟಿ ಕೇಸ್ ಮಾಡಕ್ಕೆ ಬಂದಾರ, ಇದ್ರದ್ದು ಏನು ಗೊತ್ತಂದ್ರೆ ಅವ್ರು ಹಿರಿಯರಿಗೆ ಕೇಳಿ ಆ ಅಟ್ರಾಸಿಟಿ ಕೇಸ್ ಮಾಡ್ತೇವೆ ನಮ್ದು ಅಭಿಪ್ರಾಯ. ಯಾಕಂದ್ರೆ ಅದರಿಂದ ಜನ
ಸರ್, ಅವ್ರ ಕೇಸ್ ಆದ್ರೆ ನಮಗೇನಾದ್ರು ಉಸ್ಕಂದಿಲ್ಲ, ಲಾಭ ಇಲ್ಲ ಸರ್.
ಇಲ್ಲ, ಇದಕ್ಕೆ ಕಾನೂನು.
ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ಬರ್ಲಾಗ್ತದ ಒಂದೇ ಕಾರಣ, ಮತ್ತೇನಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಿಮ್ಮ ಭಾವನೆ ನನಗೆ ಅರ್ಥ ಆಗತ್ತೆ. ಆದ್ರೆ ಕಾನೂನು ಏನ್ ಕೊಟ್ಟಿದೆ, ಇದನ್ನ ಇನ್ಸಿಡೆಂಟ್ ಹೇಳ್ದೆ ನಾನು. ನೀವ್ ಹೇಳ್ದಂಗೆ ಅಟ್ರಾಸಿಟಿ ಕೇಸ್ ಬಂತಂದ್ರೆ ಜನರಿಗೆಲ್ಲ ಕೇಳಿ ಒಪಿನಿಯನ್ ಅದು ನಡೆದಿದೆ ಇಲ್ವ ಅಂತೇಳಿ ವಿಚಾರಣೆ ಮಾಡಿ, ಆ ನಂತರ ನಡೆದಿದೆ ಖಾತ್ರಿ ಪಡಿಸ್ಕೊಂಡ ನಂತರ FIR ಮಾಡ್ರಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತಲ್ಲ, ಅದಕ್ಕೆ ದೇಶದಲ್ಲಿ ವಿರೋಧ ನಡೀತು. ಅದೇ ದೊಡ್ಡ 2017-18ರಲ್ಲಿ ಸ್ಟ್ರೈಕ್ ಆಯ್ತು, ಪ್ರತಿಭಟನೆ ಮಾಡಿದ.
ಅಂಥವ್ರನ್ನ ಯಾವ ಕಾಲಕ್ಕೂ ಬಿಡ್ಲಕ್ ಹೋಗ್ಬೇಡ್ರಿ. ನಮ್ಮ ಸಮುದಾಯ ಸಂಬಂಧ ನಾವು ಜೀವ ಕೊಟ್ಟರು ಪರವಾಗಿಲ್ಲ, ಆದ್ರೆ ನೀವು ಒಂದು ಬೆಲೆ ಸಿಗ್ತದೆ ಅಂತೇಳಿ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವೆಲ್ಲ ನಾನು ಲೀಡರ್ಗೆ ಆಗ್ಬೇಕು. ಸನ್ಮಾನಕ್ಕೆ ಆಸೆ ಪಡದೆ, ಅವಮಾನಕ್ಕೆ ಅಂಜದೆ ನೀನ್ ಯಾವಾಗ ಮುಂದೆ ಹೋಗ್ತಿ ಅವಾಗ ನಿನಗೆ ಒಂದು ಸ್ಥಾನ ಸಿಗ್ತಾವ ಅಂತ ಹೇಳ್ತಾರೆ. ಯಾವಾಗ ನಾನು ಸನ್ಮಾನ ಸಿಗ್ತಾವ, ನಾನು ಲೀಡರ್ ಆಗ್ಬೇಕು, ನಾನು ಲೀಡರ್ ಆಗ್ಬೇಕು ಅಂತೇಳಿ ಮುಂದೆ ಕುರ್ಚಿ ಮೇಲೆ ಕೂತು ಆ ಹೂವಿನಾರ ಹಾಕೊಂಡು ಶಾಲ ಹಾಕೊಂಡ್ರೆ ಯಾವತ್ತೂ ಲೀಡರ್ ಆಗೋದಿಲ್ಲವ. ಅದರದೇ ಆದಂತ ಒಂದು ಶಿಕ್ಷಣವನ್ನು ಕಲೀರಿ. ಯಾಕಂದ್ರೆ ನಾವು ನಮ್ಮನ್ನ ಕಷ್ಟ ಯಾಕಪ್ಪ ಅಂತ ನಿಮ್ಗೆ ಗೊತ್ತಿಲ್ಲ. ಎಲ್ಲ ಇವತ್ತು ಮಾತಾಡಬಾರ್ದು ಸರ್.
ಈ ಚರ್ಚೆ ಇದನ್ನು ಪ್ರಕರಣ ತನಿಖೆ ಈಗಾಗಲೇ ನಿನ್ನೆ ಅದನ್ನ ಪೋಕ್ಸೋ ಕೇಸಾಗಿ ಕನ್ವರ್ಟ್ ಆಗಿದೆ. ಅವ್ರ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಹುಡುಗಿ ನಿನ್ನೆ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದ್ರು. ಆಕೆ ಡಿಸೆಂಬರ್ದಲ್ಲಿ ಕಿಡ್ನಾಪಿಂಗ್ ಆಗಿತ್ತು ಅಂತೇಳಿ ಅವ್ರ ಪೇರೆಂಟ್ಸ್ ಕೇಸ್ ಕೊಟ್ಟಿದ್ದಾರೆ. 4 ತಿಂಗಳಾಗಿದೆ ಆಲ್ರೆಡಿ. 2 ಮಂತ್ಸ್ ಆ ಹುಡುಗಿ ಪ್ರೆಗ್ನೆಂಟ್ ಅದ ಅಂತೇಳಿ ಒಂದು ಸಸ್ಪೆಕ್ಟ್ ಮೇಲೆ ಮೆಡಿಕಲ್ ಎಕ್ಸಾಮಿನೇಷನ್ ಕಳಿಸಿದ್ರು. ಈಗ ಆಕೆ ಮೈನರ್ ಇದ್ದಾಳೆ, 16 ವರ್ಷದ ಒಳಗಿದ್ದಾಳೆ ಮತ್ತು ಪ್ರೆಗ್ನೆಂಟ್ ಇದ್ದಾಳೆ. ಕಾನೂನು ಏನು ಹೇಳುತ್ತೆ, ಪೋಕ್ಸೋ ಆಕ್ಟ್ ಏನು ಕೇಸ್ ಬಂದು ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟ್ ಕೊಟ್ಟು ಏನು ಅಂತಂದ್ರೆ, ಅಟ್ರಾಸಿಟಿ ಕೇಸ್ ಮಾಡೋಕ್ಕಿಂತ ಮೊದಲ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಬೇಕು, ಅಟ್ರಾಸಿಟಿ ಕೇಸ್ ಆದ ನಂತರ ಆಂಟಿಸಿಪೇಟರಿ ಬೇಲ್ ಕೊಡ್ಬೇಕಂತ ಹೇಳಿ ಇಡೀ ದೇಶದಲ್ಲಿ ಭುಗಿಲೆದ್ದಿತ್ತು, ಚಳುವಳಿ ನಡೀತು. ದೊಡ್ಡ ದೊಡ್ಡ ರೀತಿಯಲ್ಲಿ ಇದು ತಪ್ಪು, FIR ಮಾಡೋಕ್ಕಿಂತ ಮೊದಲು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡೋದು ತಪ್ಪು, FIR ಕೊಟ್ಟ ಕೂಡಲೇ ಕಂಪ್ಲೇಂಟ್ ಕೊಟ್ಟಲೇ FIR ಹಾಕಬೇಕು, FIR ಹಾಕಿದ ನಂತರ ಆಂಟಿಸಿಪೇಟರಿ ಬೇಲ್ ಕೊಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟ ನಂತರ ಇಡೀ ದೇಶದಲ್ಲಿ ಕ್ರಾಂತಿ ಆಯ್ತು. ಎಷ್ಟೆಷ್ಟೋ ಇದರಲ್ಲಿ ಕ್ರಾಂತಿಯಲ್ಲಿ ಮರಣ ಹೊಂದಿದ್ರು ಜನ. ಅವಾಗ ಈ ದೇಶದ ಏನ್ ಮಾಡ್ತು ಪಾರ್ಲಿಮೆಂಟು, ಇವೆರಡು ಕೂಡ ಅದರ ಇದು ಸರಿಯಲ್ಲ ಅಂತೇಳಿ ಅಮೆಂಡ್ಮೆಂಟ್ ಮಾಡಿದ್ರು 2018.
ಎಲ್ಲ ಲೀಡರ್ ಕೇಳಿದ್ರೆ ಒಟ್ಟು ಚರಿತ್ರೆ ಹೇಳ್ತಾರ ಅವ್ರು.
ಏನಿಲ್ಲ ಸರ್, ಈಗ ನಮ್ಮಂತವ್ರ ಊರಿನ ಫೋನ್ ಹಚ್ಚೋದವು. ನಾಳೆಗೆ ಒಂದು ಸ್ವಲ್ಪ ಅದನ್ನ ವಿಚಾರಣೆ ಮಾಡಿ ಆ ಮಹಿಳಾ ಸೆಕ್ಷನ್ ಕೊಟ್ಟರೆ ಒಳ್ಳೇದಾಗ್ತದೆ.
ಸರ್, ನಾವು ಹೇಳಿಲ್ರಿ, ಹೇಳಿಲ್ಲ ಸರ್. ನಾನೇ ಒಂದು ಸಮಾಜಕ್ಕೋಸ್ಕರ ತಪ್ಪು ಹೇಳಿದ್ರೆ ಹೊಟ್ಟೆ ಅದಕ್ಕೆ ನೀವು ತುಂಬ ಬಿಡಬೇಡ್ರಿ ಅಂತ ಹೇಳಿ ನಾವು ಹೇಳಿಲ್ ಬಿಡು, ಹೇಳೋದು ಇಲ್ಲ ನಾವು.
ಸಿಕ್ಕ ತಕ್ಷಣ ನಾ ಇದು ಮಾಡ್ರಿ ಅಂತ ಸಿಕ್ಕ ತಕ್ಷಣ ಇದು ಮಾಡ್ರಿ ಅಂದ್ರೆ ಸರ್, ಅದು ಸಿಕ್ಕ ತಕ್ಷಣ ಹೇಳ್ಬೇಕಂದ್ರೆ ಸರ್, ಅದು ವೆರಿಫೈ ಮಾಡಿದಾಗ ಹುಡುಗಿ ಮೈನರ್ ನಾವು ಕ್ರಮ ತಗೋಬೇಕಾಗಿದ್ದು ಅನಿವಾರ್ಯ ಆಯ್ತು. ಹುಡುಗಿ ಮೈನರ್ ಇರೋದ್ರಿಂದ ಹುಡುಗಿಯ ಕಂಪ್ಲೇಂಟ್ ಆಗಿತ್ತು, ಹೀಗಾಗಿ ಅದು ಮೆಡಿಕಲ್ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ಅದು ಫಸ್ಟ್ ಕೇಸ್ ಆಗಿತ್ತು. ಕೇಸ್ ಆದಾಗ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಹಿಂಗೆ ಆಗಲ್ಲ ಅಂತ ಹೇಳಿ ಕೇಸ್ ಆದ್ಮೇಲೆ ನಿಮ್ಮ ಜೋಡಿ ಚರ್ಚೆ ಆಗಿತ್ತು. ಚರ್ಚೆ ಆದಾಗ ಅದು ಒಂದೇ ಸಮಾಜದವರು ಬೇಜಾರು ಸರ್ ಅಂತ ಅವ್ರು ಹೇಳಿದ್ರು. ತಪ್ಪಾಗಿತ್ತು ಅಂತ ಹೇಳಿದ್ರು. ಹೇಳಿದಾಗ ನಾವು ಹೇಳಿದಾಗ ಅದಕ್ಕೆ ಅದು ಸ್ವಲ್ಪ ವೆರಿಫೈ ಮಾಡ್ತೀವಿ. ಅದು ಪ್ರೆಗ್ನೆಂಟ್ ಇದ್ರೆ ಟೆಕ್ನಿಕಲ್ ಸಮಸ್ಯೆ ಇತ್ತು. ಅದು
ಅಲ್ಲ, ಪ್ರೆಷರ್
ಪ್ರೆಷರ್ ಇಲ್ಲ, ಹುಡುಗಿ ಮೈನರ್ ಇತ್ತು, ವೆರಿಫೈ ಮಾಡಿದೆ. ವೆರಿಫೈ ಮಾಡಿದಾಗ ಮೈನರ್ ನಿಜ ಅಂತ.
ಸರ್, ಇದು ಯಾವ್ದು ಅದೇ ಕೇಸ್, ಆ ಹುಡುಗಿದ ಕೇಸ್ ಮೊದಲು ಒಬ್ಬ ಇತ್ತಲ್ಲ ಸರ್.
ಇನ್ನೊಬ್ಬರ ಜೊತೆ.
ಏ, ಬಿಸ್ಕೆಟ್ ಇದ್ದದ. ಹಾಂ, ಏ, ನೀರು ತೊಗೊಂಬಾರ. ನೀರು ತರ, ನೀರು ನೀರು ಎರಡು ಬಾಟ್ಲಿ.
ನೀರು ಕೊಡಲ್ಲ. ಅವೇ ಕೊಡು ಒಲೆ.
ಹೊರಗಿಂದವ್ರಿಗೆ ಅವ್ರಿಗೆ ಡೀಲ್ ಮಾಡ್ತಾನ, ಮುಗಿಸ್ತಾನ ಅವ್ರಿಗೊಂದು.